ನೋಡ್ರಿ, ನಮ್ಮ ಆರೆಂಜ್ ಪೀಲ್ ಸೋಪು ನಮಗೆಲ್ಲ ರೆಡಿ ಆಗಿದಾವು. ನೋಡ್ರಿ, ಎಷ್ಟು ಚೆನ್ನಾಗಿ ಕಲರ್ ಐತೋ ಅಷ್ಟೇ ಚೆನ್ನಾಗಿ ಈ ಒಂದು ಸೋಪು ನಮ್ಮ ಸ್ಕಿನ್ನನ್ನು, ಯಾಕಂದರೆ ಇದ್ರೊಳಗೆ ವಿಟಮಿನ್ ಸಿ ಇರುತ್ತೆ, ಅದಕ್ಕೋಸ್ಕರ ನಮ್ಮ ಸ್ಕಿನ್ನಲ್ಲಿರುವಂಥ ಕಪ್ಪು ಕಲೆ, ಬಂಗು ಏನೈತೆ ಎಲ್ಲನೂ ಹೊಡೆದೋಡಿಸುವಂಥ ಶಕ್ತಿ ಈ ಒಂದು ಆರೆಂಜ್ ಪೀಲ್ಗೈತೆ ಅದು. ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ, ದುರ್ಗಾ ಚಾನಲ್ಗೆ ಸ್ವಾಗತ. ಮುಖದ ಮೇಲಿರುವಂಥ ಬಂಗು, ಕಪ್ಪು ಕಲೆಗಳನ್ನ ದೂರ ಮಾಡ್ಕೊಳೋದಕ್ಕೋಸ್ಕರ ಇವತ್ತು ನೀವು ಮನೆಯಲ್ಲೇ ಒಂದು ಹೋಮ್ ರೆಮಿಡಿ ಅಂತ ಅಂದರೆ ಒಂದು ಸೋಪನ್ನು ಮಾಡೋದನ್ನು ತೋರಿಸ್ತಿದ್ದೀನಿ ನಿಮ್ಗೆ. ಬಹಳನೇ ಈಸಿಯಾಗಿ ನೀವು ಆ ಸೋಪನ್ನು ಮನ್ಯಾಗ ರೆಡಿ ಮಾಡ್ಕೋಬೋದು. ನಾನು ಮಾಡೋ ಸೋಪಲ್ಲಿ ಒಂದು ನನಗೆ ಬಂಕ್ ಪೌಡ್ರ್ ಮಾಡಿರ್ತೇನಲ್ಲ, ಆ ಪೌಡ್ರನ್ನ ಹಾಕ್ತೀನಿ, ಮತ್ತು ಈ ಒಂದು ಎಸೆನ್ಷಿಯಲ್ ಆಯಿಲ್ಗಳನ್ನ ಹಾಕ್ತೀನಿ. ಆಮೇಲೆ ನಾನೀಗ ಒಂದು 2-3 ರೀತಿಯಾಗಿರುವಂಥ ಸೋಪ್ ಬೇಸ್ಗಳನ್ನ ಅದ್ರೊಳಗೆ ಮಿಕ್ಸ್ ಮಾಡಿ ನಾನು ಸೋಪನ್ನು ಮಾಡ್ತೀನಿ. ಆದರೆ ನಿಮಗೆ ಒಂದೇ ಸೋಪ್ ಬೇಸಲ್ಲಿ ಇವತ್ತು ಬಹಳನೇ ಬಹಳನೇ ಚೆನ್ನಾಗಿ, ಬಹಳನೇ ಸುಲಭವಾಗಿ ಒಂದು ಸೋಪನ್ನು ರೆಡಿ ಮಾಡ್ಕೊಳೋದನ್ನು ನಾನು ಇವತ್ತು ನಿಮ್ಗೆ ಹೇಳ್ಕೊಡ್ತಿದ್ದೀನಿ. ಒಂದು 2 ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು ನಿಮ್ಗೆ. ಸೋಪ್ ಬೇಸು ಮತ್ತು ಇನ್ನೆರಡು ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು. ಅಷ್ಟರಲ್ಲೇ ನೀವು ಒಂದು ಒಳ್ಳೆಯ ಸೋಪನ್ನು ನೀವು ಮನ್ಯಾಗ ಮಾಡ್ಕೋಬೋದು. ಸೋಪ್ ಮೋಲ್ಡ್ ಇಲ್ಲಪ್ಪ ನಮ್ಮ ಹತ್ರ, ಸೋಪ್ ಮೋಲ್ಡ್ ಇಲ್ಲದೇ ಇದ್ರೂ ನೀವು ಬಟ್ಲು ಅಥವಾ ಈ ಟೀ ಕುಡಿಯೋ ಕಪ್ ಇರ್ತಾವಲ್ಲ, ಅದರಲ್ಲೂ ನೀವು ಹಾಕ್ಕೊಂಡು, ನಾವು ಒಂದು ಹಿಂದೆ ಒಂದು ವಿಡಿಯೋ ಹಾಕಿದ್ದೀನಿ, ಟೀ ಕುಡಿಯೋ ಕಪ್ಪಲ್ಲೇ ಹಾಕಿ ಮಾಡಿದ್ದೆ. ಅದು ಟೀ ಕುಡಿಯೋ ಕಪ್ಪಲ್ಲಿ ಹಾಕಿದ ಮೇಲೆ ಅದು ಪೂರ್ತಿಯಾಗಿ ಸೋಪ್ ಆರಿ ಆದಮೇಲೆ ಅದನ್ನು ಹರಿದು ತೆಗೆದ್ಬಿಟ್ರೆ ನಿಮ್ಗೆ ಸೋಪು ನಿಮ್ಮ ಕೈಯಾಗ ಬರುತ್ತೆ. ಅದಕ್ಕೋಸ್ಕರ ಈ ಒಂದು ಸುಲಭವಾಗಿರುವಂಥ ಒಂದು ಸೋಪನ್ನು ಇವತ್ತು ನೀವು ಮನ್ಯಾಗ ಹೆಂಗೆ ಮಾಡೋದು ಅಂತ ಹೇಳೋದು ನಾನು ತೋರಿಸ್ಕೊಡ್ತೀನಿ. ಎಷ್ಟು ಇಂಗ್ರೀಡಿಯೆಂಟ್ಸ್ ಅದಕ್ಕೆ ತೊಗೊಂಡಿದ್ದೀನಿ, ಮೂರೇ ಮೂರು ಇಂಗ್ರೀಡಿಯೆಂಟ್ಸಲ್ಲಿ ನಾವು ಈ ಸೋಪನ್ನು ರೆಡಿ ಮಾಡ್ಕೋಬೋದು. ಅಷ್ಟು ಸುಲಭವಾಗಿರುವಂಥ ಹೋಮ್ ರೆಮಿಡಿನ ಹೇಳ್ಕೊಡೋದಕ್ಕೋಸ್ಕರನಾದರೂ ನೀವು ಇವತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ದಯವಿಟ್ಟು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಹಂಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ರು, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಬಟನ್ ಕ್ಲಿಕ್ ಮಾಡಿರಿ. ಆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ಹೊಸ ಹೊಸ ವಿಡಿಯೋಗಳು, ಒಳ್ಳೊಳ್ಳೆ ಒಂದು skincare ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರ್ತದಕ್ಕೋಸ್ಕರ ಒಳ್ಳೊಳ್ಳೆ ಉಪಯುಕ್ತವಾಗಿರುವಂಥ ವಿಡಿಯೋಗಳನ್ನ ನಾನು ತರ್ತಾ ಇದ್ದೀನಿ. ಬೇರೆಯವರಿಗೂ ಅದನ್ನ ಶೇರ್ ಮಾಡಿದ್ರೆ ಏನಾಗುತ್ತೆ, ಯೂಸ್ ಆಗುವಂಥವ್ರು ಅದನ್ನು ನೋಡಿಕೊಂಡು ಯೂಸ್ ಮಾಡ್ಕೊತಾರೆ. ಅದಕ್ಕೋಸ್ಕರ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ ಅಂತ ನಾನು ಕೇಳ್ಕೊತೀನಿ. ಬರೀ ಈ ಒಂದು ಸೋಪನ್ನು ಯಾವ ರೀತಿ ಮಾಡೋದಂತ ಹೇಳೋದು ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಇಲ್ಲಿ ನೋಡ್ರಿ, ನಾನು ಒಂದಿಷ್ಟು ಆರೆಂಜ್ ಸಿಪ್ಪೆನ ನಾನಿಲ್ಲಿ ಪೂರ್ತಿಯಾಗಿ ಹಣ್ಣನ್ನು ತಿಂದಾದ್ಮೇಲೆ ಸಿಪ್ಪೆನ ಒಗಿದೇನೆ. ನಾನು ಭಾಳಷ್ಟು ಒಣಗಿಸಿಡ್ತೇನೆ ಅಂತ ಹೇಳ್ತೀನಲ್ಲ, ಜಾಸ್ತಿ ಇದ್ದಾಗ ಇದು ಈ ರೀತಿ ಒಣಗಿಸಿ ನಾನು ಪೌಡ್ರ್ ಮಾಡಿ ಇಟ್ಕೊತೀನಿ. ಈ ಪೌಡ್ರ್ ಮಾಡ್ತಿಲ್ಲ, ಇಷ್ಟು ಘಮ ಘಮ ಅಂತೈತೆ ಅಂತ ಅಂದ್ರೆ ಈ ಪೌಡ್ರು, ಇದನ್ನು ನಾನು ಒಂದಿಷ್ಟು ಒಣಗಿಸಿಟ್ಕೊಂಡಿದ್ದೀನಿ ಒಂದು ಡಬ್ಬದಾಗ. ಇದನ್ನು ನಾನು ತೊಗೊತೀನಿ. ನಿಮ್ಮ ಹತ್ರ ಫ್ರೆಶ್ ಆಗಿರುವಂಥ ಹಣ್ಣಿನ ಸಿಪ್ಪೆ ಇದ್ರೂ ನೀವು ಇದನ್ನ ಮಾಡ್ಕೋಬೋದು. ಆ ಹಣ್ಣಿನ ಸಿಪ್ಪೆಗೆ ಸ್ವಲ್ಪ ನೀರು ಹಾಕಿ ನೀವು ಇಲ್ಲಿ ಪೇಸ್ಟ್ ಮಾಡ್ಕೋಬೇಕಾಗತ್ತಿ. ನಾ ಈಗ ಒಣಗಿರುವಂಥ ಒಂದಿಷ್ಟು ಹಣ್ಣಿನ ಸಿಪ್ಪೆನ ನಾನಿಲ್ಲಿ ಕಟ್ ಮಾಡಿ ಮಿಕ್ಸಿಗೆ ಹಾಕೊಂಡಿನಿ. ನಾವು ಒಣಗಿರ್ತಾವಲ್ಲ, ಒಂದಿನ ಕೈಲಿಂದ ಮುರಿದು ನಡೀತೈತಿ. ಮುರಿದು ನಾನು ಮಿಕ್ಸಿ ಹಾಕ್ಕೊಂಡು ಒಂದು ಸ್ವಲ್ಪ ತರ್ತರಿಯಾಗಿ ನಾನು ಇಲ್ಲಿ ರುಬ್ಕೊಂಡು, ನೀವು ತರಿತರಿಯಾಗಿ ನಾನಿಲ್ಲಿ ಪೌಡ್ರ್ ಮಾಡ್ಕೊಂಡು, ನೀವು ಬೇಕಿದ್ರೆ ಪೂರ್ತಿ ಸಣ್ಣದಾಗಿ ನೀವು ಪೌಡ್ರ್ ಮಾಡ್ಕೋಬೋದು ಇದನ್ನ. ಇದಕ್ಕೆ ನಾನು ಇಲ್ಲಿ ಒಂದು ಸ್ವಲ್ಪ ಇದು ಒಂದು ಸ್ವಲ್ಪ ಜಾಸ್ತಿ ಆಗೋದ್ರಿಂದ ನಾನು ಒಂದೆರಡೇ ಸೋಪ್ ಮಾಡಾಕುಂತಿದ್ರಿಂದ ನಾನು ಒಂದು 2 ಸ್ಪೂನಷ್ಟು ಇಲ್ಲಿ ಪೌಡ್ರನ್ನ ತೆಗೆದಿಟ್ಕೊಂಡು 1.5 ಸ್ಪೂನಷ್ಟು ನಾನು ಪೌಡ್ರ್ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಅಲೋವೆರಾನು ನಾನು ಕಟ್ ಮಾಡಿ ಒಂದು ಲೋಟದ ಹಾಕಿಟ್ಟಿದ್ದೀನಿ. ಅಂದ್ರೆ ಅದರೊಳಗಿಂದ ಟಾಕ್ಸಿನ್, ಅಂದರೆ ಅದು ವಿಷ ಪದಾರ್ಥ ಇರ್ತೈತೆ ಅದ್ರೊಳಗೆ. ನಾವು ಅದನ್ನ ಕಟ್ ಮಾಡಿದ ತಕ್ಷಣ ನಾವು ಅದನ್ನ ಯೂಸ್ ಮಾಡಬಾರ್ದು. ಅದನ್ನು ಸೀದಾ ನಾವು ಕಟ್ ಮಾಡಿ ನಿಲ್ಲಿಸಿದಾಗ ಅದ್ರ ಕೆಳಗೆ ಪೂರ್ತಿಯಾಗಿ ಬಸ್ತು ಅದು ಒಂದು ಒಂದು ಯೆಲ್ಲೋ ಕಲರ್ ಅಂದ್ರೆ ಒಂದು ಹಳದಿಯಾಗಿರುವಂಥ ಒಂದು ಲೋಳೆ ಬಿಡ್ತೈತೆ. ಅದನ್ನು ಬಿಡೋ ಮಟ್ಟ ನಾವು ಅದನ್ನ ಒಂದು ಗ್ಲಾಸಲ್ಲಿ ನೀರು ಹಾಕಿ ಆ ಲೋಳೆ ಸರನ ಅದರೊಳಗೆ ಇಟ್ವಿ ಅಂದ್ರೆ ಅದು ಪೂರ್ತಿಯಾಗಿ ಎಲ್ಲೋದು ಏನಿರ್ತೈತೆ ಅದು ಅಷ್ಟು ನಮಗೆ ಹಳದಿ ಪದಾರ್ಥ ಏನಿರ್ತೈತೆ ಅದೆಲ್ಲ ಬಿಟ್ಟು ಹೊರಗೆ ಹೋದ್ಮೇಲೆ ನಂತರ ಅದನ್ನ ಮತ್ತೆ ತೊಳೆದು ಅದನ್ನು ಮುಳ್ಳು ತೆಗೆದು ನಾವು ಇಲ್ಲಿ ಯೂಸ್ ಮಾಡ್ಕೋಬೇಕಾಕತಿ.
ಇಲ್ಲಿ 100 ಗ್ರಾಮ್ ಅಷ್ಟು ನಾನು ಸೋಪ್ ಬೇಸ್ ತೊಗೊಂಡಿದ್ದೀನಿ. ಆ 100 ಗ್ರಾಮಿಗೆ ಇಲ್ಲಿ 1.5 ಸ್ಪೂನಷ್ಟು ನನಗೆ ಇದು ಪೌಡ್ರ್ ಸಿಕ್ಕೈತಿ. ಸಾಕು, ಇಷ್ಟ ಆದ್ರೆ ನಮಗೆ ಇದಕ್ಕೆ ಒಂದು 2 ಸೋಪ್ ಅಂತೂ ಆರಾಮಾಗಿ ಆಗ್ತಾವೆ. ಇಲ್ಲಿ ತರ್ತರಿಯಾಗಿರೋದ್ರಿಂದ ಇದು ನಮಗೆ ಸ್ಕ್ರಬ್ಬು ಆಗುತ್ತೆ ಸ್ಕಿನ್ನಿಗೆ, ಮತ್ತು ನಮ್ಮ ಸ್ಕಿನ್ ಹೊಳಪು ಆಗುತ್ತೆ. ಅದಕ್ಕೋಸ್ಕರ ನಾನು ಒಂದು ಸ್ವಲ್ಪ ತರಿತರಿಯಾಗಿ ಇಟ್ಕೊಂಡಿನಿ. ನೀವು ಬೇಕಿದ್ರೆ ಪೂರ್ತಿಯಾಗಿ ಪೌಡ್ರ್ ಮಾಡ್ಕೋಬೋದು. ಇದನ್ನು ಹಾಕಿ ಚೆನ್ನಾಗಿ ನಾವು ಗಂಟು ಆಗದೆ ಇರೋ ರೀತಿ ನಾವು ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡ್ಬೇಕಾಗತ್ತಿ. ಮಿಕ್ಸ್ ಮಾಡಿಕೊಂಡು ನಾನು ಇಲ್ಲಿ ಮೋಲ್ಡನ್ನು ರೆಡಿ ಮಾಡಿ ಇಟ್ಕೊಂಡಿನಿ. ಮೋಲ್ಡಿಗೆ ಹಾಕಿದಾಗ ಒಂದು ಅರ್ಧ ಸೋಪ್ ಇಲ್ಲಾಗೈತಿ. ನನಗೆ ಸಾಕಿಷ್ಟು, ನನಗೆ ಒಬ್ಬಳಿಗೆ ಆದ್ರೆ ನನಗೆ ಇಷ್ಟ ಸಾಕಾಗತ್ತೆ. ಬೇಕಂದವರು ನನಗೆ ಆರ್ಡರ್ ಮಾಡ್ಬೋದು, ಇಲ್ಲ ಅಂತ ಅಂದ್ರೆ ಮನ್ಯಾಗ ಈ ಒಂದು ಸೋಪನ್ನು ನೀವು ರೆಡಿ ಮಾಡಿಕೊಂಡು ಟ್ರೈ ಮಾಡ್ಬೋದು.
ನೋಡ್ರಿ, ನಮ್ಮ ಆರೆಂಜ್ ಪೀಲ್ ಸೋಪು ನಮಗೆಲ್ಲ ರೆಡಿ ಆಗಿದಾವು. ನೋಡ್ರಿ ಎಷ್ಟು ಚೆನ್ನಾಗಿದಲ್ಲ ಕಲರ್ ಎಷ್ಟು ಚೆನ್ನಾಗಿ ಕಲರ್ ಐತೋ ಅಷ್ಟೇ ಚೆನ್ನಾಗಿ ಈ ಒಂದು ಸೋಪು ನಮ್ಮ ಸ್ಕಿನ್ನನ್ನು, ಯಾಕಂದರೆ ಇದ್ರೊಳಗೆ ವಿಟಮಿನ್ ಸಿ ಇರುತ್ತೆ, ಅದಕ್ಕೋಸ್ಕರ ನಮ್ಮ ಸ್ಕಿನ್ನಲ್ಲಿರುವಂಥ ಕಪ್ಪು ಕಲೆ ಬಂಗು ಏನೈತೆ ಎಲ್ಲನೂ ಹೊಡೆದೋಡಿಸುವಂಥ ಶಕ್ತಿ ಈ ಒಂದು ಆರೆಂಜ್ ಪೀಲ್ಗೆ ಐತೆ. ಅದಕ್ಕೋಸ್ಕರ ಆರೆಂಜ್ ಪೀಲ್ ಪೌಡ್ರನ್ನ ನಾವು ಬಂಗು ಪೌಡ್ರಲ್ಲೂ ಹಾಕ್ತೀವಿ, ಆಮೇಲೆ ಸೋಪಲ್ಲೂ ಹಾಕ್ತೀವಿ. ಆಮೇಲೆ ನಮ್ಮ ಸ್ಕಿನ್ಗೆ ಏನಾದರೂ ಒಂದು ಪ್ಯಾಕ್ ಮಾಡುವಾಗೂ ಆ ಒಂದು ಪೌಡ್ರನ್ನ ಹಾಕಿ ನಾವು ಪ್ಯಾಕ್ ಹಾಕೊತೀವಿ. ಅದಕ್ಕೋಸ್ಕರ ಈ ಒಂದು ಸೋಪನ್ನು ನೋಡ್ರಿ ಎಷ್ಟು ಚೆನ್ನಾಗಾಗೈತಲ್ಲ ಸೋಪು. ನೋಡ್ರಿ ಕಲರ್ ನೋಡ್ರಿ ಎಷ್ಟು ಚಂದ ಐತಿ. ಇದೇ ಈ ರೀತಿಯಾಗಿರುವಂಥ ನೀವು ಸೋಪನ್ನು ಮನ್ಯಾಗ ರೆಡಿ ಮಾಡ್ಕೋರಿ. ರೆಡಿ ಮಾಡಿಕೊಂಡು ಅಕಸ್ಮಾತ್ ನಮ್ಮ ಕೈಲಿ ಮಾಡೋಕ್ಕಾಗಲ್ಲಪ್ಪ ಅಂತ ಅಂದ್ರೆ ನನಗೆ ಹೇಳಿದ್ರಿ ಅಂದ್ರೆ, ನನಗೆ ಆರ್ಡ್ರ್ ಕೊಟ್ರಿ ಅಂದ್ರೆ ನಾನು ಈ ಸೋಪನ್ನು ಇನ್ನಷ್ಟು ಇದಕ್ಕೆಲ್ಲ ಎಂದು ಎಸೆನ್ಷಿಯಲ್ ಆಯಿಲ್ಗಳನ್ನು ಹಾಕಿ ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡಿ ನಿಮ್ಮ ಮನೆಗೆ ತಲುಪಿಸುವಂಥ ಪ್ರಯತ್ನ ನಾನು ಮಾಡ್ತೀನಿ. ನಿಮಗಿಲ್ಲಪ್ಪ ನಾವು ಇದು ಮಾಡ್ಕೊತೀವಿ ಮನ್ಯಾಗ ಅಂತ ಅನ್ನೋದಾದ್ರೆ ಈ ಒಂದು ಸೋಪನ್ನು ನೀವು ಆರಾಮಾಗಿ ಮನ್ಯಾಗ ಮಾಡ್ಕೋಬೋದು. ನೋಡ್ರಿ ಈ ರೀತಿಯಾಗಿ ಥರ ಇಲ್ಲಿ ನೋಡ್ರಿ, ಇದು ಸ್ವಲ್ಪ ತರಿತರಿಯಾಗೈತಿ ಇಲ್ಲಿ ಮುಂದೆ, ಇದು ಸಾಫ್ಟ್ ಆಗೈತಿ, ಇಲ್ಲಿ ಸಾಫ್ಟ್ ಆಗೈತಿ ಸೋಪು, ಇಲ್ಲಿ ತರಿತರಿಯಾಗೈತಿ. ಇದನ್ನು ನಾವು ಮುಖಕ್ಕೆ ನಾವು ಹಚ್ಚಿ ಇದನ್ನು ಮಾಡಿದಾಗ ಏನಾಗುತ್ತೆ, ಇದು ಒಂದು ರೀತಿಯಾಗಿರುವಂಥ ಸ್ಕ್ರಬ್ ಆಗುತ್ತೆ ನಮಗೆ. ಮುಂದೆ ಸ್ಕ್ರಬ್ ಆಗುತ್ತೆ, ಹಿಂದೆ ನೋಡ್ರಿ ಸಾಫ್ಟ್ ಆಗೈತಿ. ಈ ರೀತಿಯಾಗಿರುವಂಥ ಸೋಪನ್ನು ನೀವು ಮನ್ಯಾಗ ರೆಡಿ ಮಾಡ್ಕೋರಿ. ರೆಡಿ ಮಾಡಿಕೊಂಡು ನೀವು ಹಚ್ಕೊಂಡು ಅದನ್ನು ಯಾವ ರೀತಿ ನಿಮ್ಮ ಸ್ಕಿನ್ ಯಾವ ರೀತಿ, ಆಮೇಲೆ ಅಷ್ಟೇ ಘಮ ಘಮ ಅಷ್ಟೇ ಘಮ ಘಮನೂ ಅಂತೈತಿ. ಯಾಕಂದರೆ ಇದು ನ್ಯಾಚುರಲ್ ಆಗಿರುವಂಥ ಒಂದು ಅರೋಮಾ ಇದ್ರೊಳಗೆ ಬರ್ತಿರ್ತೈತೆ. ಅದಕ್ಕೋಸ್ಕರ ಮನ್ಯಾಗ ಈ ಒಂದು ಸೋಪನ್ನು ರೆಡಿ ಮಾಡಿಕೊಂಡು ಹೆಂಗೆ ಬಂದಿತ್ತು ಅಂತ ಹೇಳಿದ್ರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಫ್ರೆಂಡ್ಸ್. ಬಹಳನೇ ಚೆನ್ನಾಗಿರುವಂಥ ಅಷ್ಟೇ ಸುಲಭವಾಗಿರುವಂಥ ಒಂದು ಸೋಪನ್ನು ಇವತ್ತು ನಿಮಗೆ ಮಾಡಿ ತೋರಿಸಿದ್ದೀನಿ ನಾನು. ಆಮೇಲೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನೂ ಬೇಡ, ಅಷ್ಟು ಸುಲಭವಾಗಿರುವಂಥ ಸುಲಭ ಸೋಪ್ ಇದಾಗಿರ್ತೈತಿ. ನೀವು ಮನೆಯಲ್ಲಿ ಈ ಒಂದು ಸೋಪನ್ನು ರೆಡಿ ಮಾಡ್ಕೋರಿ. ರೆಡಿ ಮಾಡಿಕೊಂಡು ನನಗೆ ಹೆಂಗೆ ಬಂದಿತ್ತು ಅಂತ ಹೇಳೋದು ಕಮೆಂಟ್ ಬಾಕ್ಸಲ್ಲಿ ಮಾತ್ರ ಕಮೆಂಟ್ ಹಾಕೋದನ್ನು ಮರೆಯೋಕೆ ಹೋಗ್ಬೇಡ್ರಿ. ಇಲ್ಲಪ್ಪ ನಮ್ಮ ಕೈಲಿ ಮಾಡೋಕ್ಕಾಗಂಗಿಲ್ಲ ಅಂತ ಅಂದ್ರೆ ನನಗೆ ಆರ್ಡ್ರ್ ಕೊಟ್ಟರೆ ನಾನು ಇನ್ನೂ ಚೆನ್ನಾಗಿ ನಿಮಗೆ ಆ ಸೋಪನ್ನು ರೆಡಿ ಮಾಡಿ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತೀನಿ. ಹಾಗೆ ನಿಮ್ಮೆಲ್ಲರ ಪ್ರೀತಿ, ಪ್ರೋತ್ಸಾಹ, ಸಪೋರ್ಟ್ ನನ್ನ ಜೊತೆ ಇರಲಿ. ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಮತ್ತೆ ಮುಂದೆ ಒಂದು ಒಳ್ಳೆಯ skincare ವಿಡಿಯೋದೊಂದಿಗೆ ನಾನು ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.